ನಮಸ್ಕಾರ ವೀಕ್ಷಕರೇ, ಎನ್ ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ವೀರರಾಣಿ ಕಿತ್ತೂರು ಚೆನ್ನಮ್ಮನವರ ನೂರ ತೊಂಬತ್ತಾರನೇ ಸ್ಮರಣೋತ್ಸವವನ್ನು ಫೆಬ್ರವರಿ ಎರಡರಂದು ಬೈಲಹೊಂಗಲದಲ್ಲಿರುವ ಚೆನ್ನಮ್ಮಾಜಿ ಐಕ್ಯ ಸ್ಥಳದಲ್ಲಿ ಅರ್ಥಪೂರ್ಣವಾಗಿ ಸರ್ಕಾರದಿಂದ ಆಚರಿಸುವಂತೆ ಆಗ್ರಹಿಸಿ ವೀರರಾಣಿ ಕಿತ್ತೂರು ಚೆನ್ನಮ್ಮನ ಸ್ಮರಣೋತ್ಸವ ಸಮಿತಿ, ರಾಜಕೀಯ ಮುಖಂಡರು, ವಿವಿಧ ಸಂಘಟನೆ, ಸಮಾಜದ ಪದಾಧಿಕಾರಿಗಳು, ಪಕ್ಷ ಮತ್ತು ಜಾತಿ ಭೇದವಿಲ್ಲದೆ ಚೆನ್ನಮ್ಮನವರ ನೂರಾರು ಅಭಿಮಾನಿಗಳು ಉಪವಿಭಾಗಾಧಿಕಾರಿಗಳ ಮೂಲಕ ಕಿತ್ತೂರು ಅಭಿವೃದ್ಧಿ ಪ್ರಾಧಿಕಾರ ಅಧ್ಯಕ್ಷರಿಗೆ ಚೆನ್ನಮ್ಮನ ಐಕ್ಯ ಸ್ಥಳದಲ್ಲಿ ಮನವಿ ಪತ್ರ ನೀಡಿ ಕರ್ನಾಟಕ ಸರ್ಕಾರವನ್ನು ಆಗ್ರಹಿಸಲಾಯಿತು.
ವಿಜೃಂಭಣೆಯಿಂದ ಇವತ್ತು ಬೈಲಹೊಂಗಲದೊಳಗಡೆ ಆಚರಣೆ ಮಾಡಬೇಕು ಅನ್ನುವಂಥ ವಿಚಾರಣೆಗೋಸ್ಕರವಾಗಿ ಹಿಂದೆ ಕೂಡ ಅವ ಶತಮಾನೋತ್ಸವ ಅಂದ್ರೆ ದ್ವಿಶತಮಾನೋತ್ಸವ, ಎರಡು ನೂರನೇ ವಿಜಯೋತ್ಸವದೊಳಗಡೆ ನಾವೆಲ್ಲರೂ ಕೂಡ ಬೈಲಹೊಂಗಲದೊಳಗಡೆ ಕೂಡ ಆಚರಣೆ ಮಾಡ್ಬೇಕಂತಕ್ಕಂಥ ವಿಚಾರದೊಳಗಡೆ ಮಾಡಿದ್ದೀವಿ. ಆ ಸಂದರ್ಭದೊಳಗಡೆ ಚರ್ಚೆ ಬಂದಾಗ ನಾವು ಏನೇ ಕಾರ್ಯಕ್ರಮವನ್ನು ಮಾಡ್ಬೇಕಂತಂದ್ರೆ ಒಂದು ತಿಂಗಳಕ್ಕಿಂತ ಮುಂಚೆ ನೀವು ಆಡಳಿತಕ್ಕೆ ಮತ್ತು ಜನಪ್ರತಿನಿಧಿಗಳಿಗೆ, ಸರ್ಕಾರಕ್ಕೆ ಗಮನಕ್ಕೆ ತೆಗೆದುಕೊಂಡು ಬಂದ್ರೆ ಅದಕ್ಕೆ ಸರಿಯಾಗಿರ್ತಕ್ಕಂಥ ವ್ಯವಸ್ಥೆಗಳನ್ನ ಮಾಡಲಿಕ್ಕೆ ಬರುತ್ತೆ ಅಂತಕ್ಕಂಥ ಚರ್ಚೆ ಅವತ್ತು ಬಂದ ನಂತರ ನಾವು ಫೆಬ್ರವರಿ ಎರಡನೆಯ ತಾರೀಕಿಗೆ ಈ ಚೆನ್ನಮ್ಮನ ಸ್ಮರಣೋತ್ಸವವನ್ನ ಈ ಚೆನ್ನಮ್ಮನ ಈ ಸಮಾಧಿ ಸ್ಥಳದೊಳಗಡೆ ಅತ್ಯಂತ ಅರ್ಥಪೂರ್ಣವಾಗಿ ಆಚರಣೆ ಮಾಡಬೇಕನ್ನುವಂಥ ಉದ್ದೇಶದಿಂದ ಇವತ್ತು ಉಪವಿಭಾಗಾಧಿಕಾರಿ ಬೈಲಹೊಂಗಲ ಇವರ ಮೂಲಕ ಕಿತ್ತೂರು ಪ್ರಾಧಿಕಾರಿಗಳಿಗೆ ಮತ್ತು ನಮ್ಮ ಭಾಗದ ಮತ್ತು ಕಿತ್ತೂರು ಭಾಗದ ಶಾಸಕರಿಗಿರ್ಬೋದು, ಜಿಲ್ಲಾಧಿಕಾರಿಗಳಿಗಿರ್ಬೋದು, ಕಂದಾಯ ಸಚಿವರಿಗಿರ್ಬೋದು, ಅದರ ಜೊತೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರು ಇರ್ಬೋದು, ಇವರೆಲ್ಲರಿಗೂ ಕೂಡ ವಿಷಯಗಳನ್ನ ಮನಗೊಂಡು ಆ ಆಚರಣೆ ಮಾಡ್ಬೇಕನ್ನುವಂಥ ಉದ್ದೇಶದಿಂದ ನಾವೊಂದು ಮನವಿ ಪತ್ರವನ್ನ ಇವತ್ತು ರೆಡಿ ಮಾಡಿಕೊಂಡು ಎಲ್ಲ ಸಂಘಟನೆಗಳು ಮತ್ತು ಬೈಲಹೊಂಗಲದ ನಾಡಿನ ಎಲ್ಲರ ಸಮ್ಮುಖವಾಗಿ ಇವತ್ತು ಆ ಮನವಿಯನ್ನ ಅರ್ಪಿಸ್ತಾ ಇದ್ದೇವೆ. ಆ.